Jai Shriram, welcome back to our channel. ನಮ್ಮ Venus Vedics hair oil ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ನಾನು ಒಂದು ವಿಡಿಯೋ ಮಾಡಿದೆ. ಆಮೇಲೆ ವಿಡಿಯೋನಲ್ಲಿ ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡಿ, ನಮಗಿಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಸಿಗಲ್ಲ, ಸಾಮಾನುಗಳೆಲ್ಲ ಕಡೆ ನಮ್ಗೆ ಅವೈಲಬಿಲಿಟಿ ಇಲ್ಲ, ನೀವೇ ಮಾಡಿಕೊಡಿ ಅಂತ ಹೇಳಿ ನನ್ನನ್ನು ನೀವು ಒಂದು ಬಿಸ್ನೆಸ್ ವುಮನಾಗಿ ಮಾಡಿದ್ರಿ. ಅದಕ್ಕೆ ಒಂದು ಬಿಗ್ thanks ನಿಮಗೆಲ್ಲರಿಗೂ. ನಮ್ಮ ಈ Venus Vedics hair oil 2 ಇಯರ್ಸಿಂದನೂ ನಾನು ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ, ಎಲ್ಲರೂ ತೊಗೋತಾ ಇದ್ದಾರೆ. ಹಾಗೆ ಎಲ್ಲರೂ ತುಂಬ ಬೆನಿಫಿಟ್ಸ್ ಕೂಡ ಪಡ್ಕೊಂಡು ಬಂದಿದ್ದಾರೆ. ಇವಾಗ ನಮ್ಮ Venus Vedics hair ಆಯಿಲಲ್ಲಿ ಶಾರ್ಟಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ನೋಡ್ಕೊಂಡು ಬರೋಣ, ಬಂದುಬಿಡಿ. ಮೊದಲನೇದು ವಿಟಮಿನ್ ಸಿ ಭಾಳ ನಮಗೆ ಮುಖ್ಯವಾದ್ದು, ಸ್ಕಿನ್ಗಾಗಲಿ ಹೇರ್ ಆಗಲಿ. ಸೊ ನಿಂಬೆಹಣ್ಣು ನೋಡಿ, ಇದೆಲ್ಲ ಸನ್ ಡ್ರೈಡ್ ನಿಂಬೆಹಣ್ಣು, ಒಂದು ಬೂಸ್ಟ್ ಬಂದಿರಲ್ಲ, ಏನೂ ಇರಲ್ಲ, ಒಳ್ಳೆ ಕ್ವಾಲಿಟಿ ನಿಂಬೆಹಣ್ಣು ಒಣಗಿಸಿರೋದು. ನೆಕ್ಸ್ಟು ಲಾವಂಚ, ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ, ಹಾಗೆ ತಂಪು ಕೂಡ ಆಗುತ್ತೆ, ಒಂದು ಸುವಾಸನೆ ಇರುತ್ತೆ. ನಮ್ಮ ಈ Venus Vedics hair oil ಹೇರಳವಾಗಿರೋದೆಲ್ಲ ಸಾಮಾನು ತೋರಿಸ್ತಿದ್ದೀನಿ ನೋಡಿ. ಹೇರಳವಾಗಿ ಮೆಂತ್ಯ ಇರುತ್ತೆ, ಅರಸಿ ಅಂತ ಹೇಳ್ತಾರೆ, ಇದನ್ನು ಕೂಡ ತುಂಬ ಜಾಸ್ತಿ ಯೂಸ್ ಮಾಡಿರ್ತೀವಿ. ತುಂಬ ರಾ ಮೆಟೀರಿಯಲ್ಸ್ ನನ್ನ ಹತ್ರ ಜಾಸ್ತಿ ಇರೋದನ್ನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಹಾಗೆ ಲಾವಂಚ ಒಂದು ಸುವಾಸನೆ ಕೊಡುತ್ತೆ, ಒಂದು ತಂಪು ಕೊಡುತ್ತೆ ಹೇರ್ ಆಯಿಲ್ಗೆ. ಇದ್ರದ್ದು ಫುಲ್ ಡೀಟೈಲ್ಡ್ ವಿಡಿಯೋ ಎಲ್ಲ ನನ್ನ ವೀಣಾ ಶ್ರೀಧರ್ಸ್ ಕಿಚನ್ ಯೂಟ್ಯೂಬ್ ಚಾನಲ್ ಇದೆ. ಆಮೇಲೆ ಇದು ಭಜೆ, ಅಂದರೆ ಮಕ್ಕಳ ತಾಯಿ ಅಂತ ಹೇಳ್ತಾರೆ ನೋಡಿ, ಇದು ಎಲ್ಲದು ಆ್ಯಂಟಿ ಬ್ಯಾಕ್ಟೀರಿಯಲ್ಸ್ ಪ್ರಾಪರ್ಟೀಸ್ ಇರುತ್ತೆ ಮತ್ತು ಆ್ಯಂಟಿ ಫಂಗಲ್ ಅದೆಲ್ಲ ಪ್ರಾಪರ್ಟೀಸ್ ಇರುತ್ತೆ. ಇದು ಪಗಡೆ ಹೂವು ಅಂತ ಅಂದ್ಬಿಟ್ಟು ಮಗಿಳಂಪು. ಇವಾಗ ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದೀನಿ, ಅದೊಂದೊಂದರಲ್ಲೂ ಇದರ ಪ್ರಯೋಜನಗಳು ಹೇಳ್ತಿರ್ತೀನಿ ನಾನು. ಇದಾದಮೇಲೆ ಆನಿಯನ್ ನಾನು ಹಾಕಲ್ಲ, ಆನಿಯನ್ ಸೀಡ್ಸ್ ಹಾಕ್ತೀನಿ ನಾನು, ಕಲೋಂಜಿ ಇದು ತುಂಬ ಹಾಕಿರ್ತೀನಿ. ಆಮೇಲೆ ಸೋರಿಯಾಸಿಸಿಂದ ಹಿಡಿದು ಸ್ಕಿನ್ ಇನ್ಫೆಕ್ಷನ್ನು ಎಲ್ಲದೂ ಹೋಗಿ ನಮ್ಮ ಹೇರ್ ಆಯಿಲ್ಗೊಂದು ಕಲರ್ ಕೊಡುವಂಥದ್ದು ಒಂದು ಪಪ್ಪಳಿ ಚಕ್ಕೆ, ಆಲ್ಕನೆಟ್ ರೂಟ್, ಇದು ಹೇರಳವಾಗಿರುತ್ತೆ. ಕಾಯಿ ಆಗಲಿ ಮತ್ತು ತ್ರಿಫಲ ಪೌಡ್ರ್ ಆಗಲಿ ಹೇರಳವಾಗಿರುತ್ತೆ. ಇದಕ್ಕೆಲ್ಲ ಕಾಯಕಲ್ಪ ಪ್ಯಾಕ್ಸ್ ಅಂತ ಕರೀತಾರೆ. ಇದೇ ನಮ್ಮದು ಆಯಿಲ್ ಪ್ಲಸ್ ಪಾಯಿಂಟ್. ಒಳ್ಳೆ it activates brain cells, ಮರುಗುಳಿತನ ಆಗಲಿ ಸ್ಟ್ರೆಸ್ ಆಗಲಿ ಎಲ್ಲ ಕಮ್ಮಿ ಆಗುತ್ತೆ. ಕಣ್ಣು ದೃಷ್ಟಿನೂ ಕೂಡ ಭಾಳ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದು ತ್ರಿಫಲ ಚೂರ್ಣ, ಇದು ಅಳಲೆಕಾಯಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ ನಮ್ಮ ಹೇರ್ ಆಯಿಲಲ್ಲಿ. ಹಾಗೆ ಇದು ಏನಿದು ಕರಿ ಲೀವ್ಸ್, ಕರಿಬೇವಿನ ಸೊಪ್ಪು, ಹಾಗೆ ಧನಿಯಾ ತಂಪಾಗುತ್ತೆ. ಇವಾಗ ಥೈರಾಯ್ಡ್ ಇದ್ದವ್ರಿಗೆಲ್ಲರಿಗೂ ಒಂದು ಪಿತ್ತ ಅನ್ನೋ ಜಾಸ್ತಿ ಇರುತ್ತಲ್ಲ, ಪಿತ್ತ ಯಾವಾಗಲೂ ತಂಪಾಗುತ್ತೆ. ಇದು ಜಟಮಾಂಸಿ, ಇದು ಕೂದಲಿಗೆಲ್ಲ ಹೇರ್ ಗ್ರೋತ್ಗೆಲ್ಲ ಭಾಳ ಒಳ್ಳೆಯದು. ಈ ಶುಂಠಿ ಖಾರ ಯಾವಾಗಲೂ ಇರಬೇಕು, ವಜ್ರದಿಂದ ವಜ್ರ ಕತ್ತರಿಸ್ಬೇಕು ಅಂತ ಹೇಳ್ತಾರೆ ನೋಡಿ. ಹಾಗೆ ಶುಂಠಿ ನಮ್ಮ ಬುಡದ ತಲೆ ಬುಡದಲ್ಲಿರೋ ಡೆಡ್ ಸ್ಕಿನ್ನೆಲ್ಲನೂ ರಿಮೂವ್ ಮಾಡುತ್ತೆ. ಹಾಗೆ ಒಣಮೆಣಸಿನ್ಕಾಯಿ ಎಲ್ಲ ಹಾಕ್ತೀನಿ. ತುಂಬ ಜನ ಕೇಳಿದ್ರು ಒಣಮೆಣಸಿನ್ಕಾಯಿ ಯಾಕೆ ಹಾಕ್ತೀರಾ ಅಂತ. ಇದೆಲ್ಲ ಪ್ರಾಡಕ್ಟ್ಸು ಹಾಕಿ ನಮ್ಮ ಈ Venus Vedics hair oil ready ಆಗುತ್ತೆ.
ನಮ್ಮ ಈ Venus Vedics hair oil ಎಲ್ಲರೂ ಯೂಸ್ ಮಾಡ್ಬೋದು. 2 ವರ್ಷದ ಮೇಲಿನ ಮಕ್ಕಳುಗಳೆಲ್ಲ ಯೂಸ್ ಮಾಡ್ಬೋದು. ಇದನ್ನು ಮಕ್ಕಳಿಗೆ ಯೂಸ್ ಮಾಡಿದ್ರೆ ಒಳ್ಳೆ ಕಾನ್ಸಂಟ್ರೇಷನ್ ಬರುತ್ತೆ. ಹಾಗೆ ಓದಬೇಕಾದ್ರೆ ಹಚ್ಚಿ ತಲೆ ಬಾಚಿ ಓದಕ್ಕೆ ಕೂರಿಸಿ ಒಳ್ಳೆ ಕಾನ್ಸಂಟ್ರೇಷನ್ ಬರುತ್ತೆ ಅಂತ ನನ್ನ ವಿಡಿಯೋನೆಲ್ಲ ಹೇಳಿದ್ದೀನಿ. ವಯಸ್ಸಾದವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಇದು ಹೇರ್ ಗ್ರೋತ್ಗೆ ಭಾಳ ಹೆಲ್ಪ್ ಮಾಡುತ್ತೆ. ಅಟ್ the same time ಕಣ್ಣಿನ ಹೆಲ್ತು ಹಾಗೆ ಬುರುಡೆ ನಮ್ಮದು ತಲೆಯದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಓವರಾಲ್ ಹೆಲ್ತ್ಗೆ ನಮ್ಮ Venus Vedics hair oil ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಬಾಣಂತಿಯರು ಯೂಸ್ ಮಾಡ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ಒಂದು ಪಾತ್ರೆಯಲ್ಲಿ ನೀರು ಬಿಸಿಗಿಟ್ಬಿಡಬೇಕು. ಇದನ್ನು ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತ ಹೇಳ್ತಾರೆ. ಒಂದು ಬಟ್ಲಲ್ಲಿ ನಮ್ಮ ಹೇರ್ ಆಯಿಲ್ನ ಹಾಕಿ ಒಂಚೂರು ಬಿಸಿ ಮಾಡಬೇಕು. ನಿಮ್ಮ ಬೆರಳು ತಡೆಯೋಷ್ಟು ಬಿಸಿ ಆದರೆ ಸಾಕು. ಇದನ್ನು ಬಿಸಿ ಬಿಸಿ ಎಣ್ಣೆನ ತಲೆಗೆ ಹಚ್ಕೊಳ್ಬೇಕು. ಈಗ ಈ ಬಿಸಿ ಮಾಡೋಕ್ಕೆ ನಮ್ಗೆ ಅವಕಾಶನೇ ಇಲ್ಲ, ನಾವೇನು ಮಾಡೋದು ಅಂತ ಕೇಳಿದ್ರೆ, ಈ ಥರ ಎಣ್ಣೆನ ಕೈನಲ್ಲಿ ತೆಕ್ಕೊಂಡ್ಬಿಟ್ಟು ಚೆನ್ನಾಗಿ ಹಿಂಗೆ ಉಜ್ಜಿಬಿಟ್ರೆ ನಮ್ಮ ಬಾಡಿ ಹೀಟಿಗೆ ಎಣ್ಣೆ ಬಿಸಿ ಆಗಿಬಿಡುತ್ತೆ. ಎಣ್ಣೆ ಬಿಸಿಯಾಗಿದ್ದನ್ನು ಹೀಗೀಗೆ ತಲೆಗೆ ಹಚ್ಕೊಂಡು ಮಿನಿಮಮ್ಮು 2 ಅವರ್ಸ್ ತಲೆ ಕೂದಲಲ್ಲಿ ಎಣ್ಣೆ ಇರಬೇಕು. <laughs> ಈ ಬಿಸಿಯಾಗಿರೋ ಎಣ್ಣೆನ ತಲೆ ಬುಡಕ್ಕೆ ಚೆನ್ನಾಗಿ ಹಚ್ಕೊಳ್ಬೇಕು. ಮಕ್ಕಳಿಗೆಲ್ಲ ಹೀಗೆ ಹಚ್ಚಿ ಅಂತ ಹೇಳಿದ್ದು, ವಯಸ್ಸಾದವರೆಲ್ಲ ಯೂಸ್ ಮಾಡ್ಬೋದು. ಎಲ್ಲರಿಗೂ ಹೇರ್ ಗ್ರೋತು ಚೆನ್ನಾಗಾಗತ್ತೆ. ನಮ್ಮ ಉಗುರು ಯಾವಾಗ ಬೆಳೀತಾ ಇರುತ್ತೆ, ಹೇರ್ ಗ್ರೋತು ಖಂಡಿತ ಇರುತ್ತೆ. ನಮ್ಗೆ ವಯಸ್ಸಾಗೋಯ್ತು ಕೂದಲು ಬೆಳೆಯುತ್ತಾ ಅಂತಲ್ಲ ಅನ್ನೋದು ಏನು ಕನ್ಫ್ಯೂಷನ್ನೇ ಬೇಡ. ಎಲ್ಲರಿಗೂ ಅವ್ರವ್ರ ಏಜಿಗೆ ತಕ್ಕಂಗೆ ಹೇರ್ ಗ್ರೋತು ನಮ್ಮ ಹೇರ್ ಆಯಿಲಿಂದ ಇದ್ದೇ ಇದೆ. ಈ ಹೇರ್ ಆಯಿಲ್ನ ಬಿಸಿ ಬಿಸಿ ಹಚ್ಚಿ, ಆಮೇಲೆ ಟಿಪ್ಸ್ ಅಂದರೆ ಇಲ್ಲಿ ಕೌಲು ಹೊಡೆದಿರುತ್ತೆ ಕೆಲವರಿಗೆ, ಅಲ್ಲಿಗೆಲ್ಲ ಬಿಸಿ ಬಿಸಿ ಎಣ್ಣೆ ಹಚ್ಚಿದ್ರೆ ಚೆನ್ನಾಗಿ ನೆಂದು ಕೌಲು ಹೊಡೆದಿರೋ ಅಂದರೆ ಸ್ಪ್ಲಿಟ್ ಎಂಡ್ಸ್ ಎಲ್ಲನೂ ಹೋಗ್ಬಿಡುತ್ತೆ. ಇದು ಡೈಲಿ ಬೇಕಾದರೂ ಹಚ್ಬೋದು, ಮತ್ತು ನೀವು ವಾರದಲ್ಲಿ 2-3 ದಿವಸ ಬೇಕಾದರೂ ಹಚ್ಬೋದು. ಮಿನಿಮಮ್ ನಮ್ಮದು ಒಂದು ಕಂಡೀಷನ್ ಏನಂತ ಅಂದರೆ, ಇದರಲ್ಲಿ ಈ ಎಣ್ಣೆ ನಿಮ್ಮ ತಲೆ ಕೂದಲಲ್ಲಿ ಒಂದು 2 ಗಂಟೆನಾದರೂ ಇರಬೇಕು ತಲೆಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ. ಸೊ ಅದೊಂದು ಗಮನ ಇಟ್ಕೊಂಡ್ರೆ ಸಾಕು. ಈ ಹೇರ್ ಆಯಿಲ್ಗೆ 58ರಿಂದ 60 ಹರ್ಬ್ಸ್ ಎಲ್ಲ ಹಾಕಿ, ಗಿಡಮೂಲಿಕೆಗಳನ್ನ ಹಾಕಿ 48 ದಿವಸ ಈ ಕಾಫಿ ಡಿಕಾಕ್ಷನಲ್ಲಿ ಪುಡಿ ಹಾಕ್ತಾರಲ್ಲ, ಆ ಥರ ನೆನೆ ಇಟ್ಬಿಟ್ಟು ಆಮೇಲೆ ನಮಗೆ ಅದನ್ನೆಲ್ಲ ಎಣ್ಣೆ ಮಾಡೋದಕ್ಕೆ ನಮಗೆ ಮತ್ತೆ ಇನ್ನೊಂದು ವಾರ ಬೇಕಾಗುತ್ತೆ. ಟೋಟಲಾಗಿ 2 ತಿಂಗಳು ಬೇಕೇ ಬೇಕು ನಮ್ಮ ಆಯಿಲ್ ರೆಡಿ ಆಗೋಕ್ಕೆ. ಅಂಥ ಪ್ಯೂರ್ ಮತ್ತು ತುಂಬ ಚೆನ್ನಾಗಿರೋ ಹೇರ್ ಆಯಿಲ್ ನಾನು ನಿಮಗೆ ನನ್ನ ಪ್ರಯತ್ನ ತುಂಬ ಮೀರಿ ನಿಮಗೆ ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ. ಖಂಡಿತ ಯೂಸ್ ಮಾಡಿ ರಿಸಲ್ಟ್ ಪಡ್ಕೊಳ್ಳಿ. ನಮ್ಮ ಈ ಹೇರ್ ಆಯಿಲ್ಗೆ ಮುದಿಯರ್ ಕೂಂದಲ್ ಅಂತ ಒಂದು ಹರ್ಬ್ಸ್ ಸೇರಿಸ್ತೀವಿ ಅಂತ ಹೇಳಿದೆ. ಅದು ಈ ಥರ ಇರುತ್ತೆ ನೋಡಿ. ಇದು ಕಿಲೋಮೀಟ್ರ್ ಗಟ್ಟಲೆ ಬೆಳ್ಕೊಂಡು ಹೋಗುತ್ತೆ ಈ ಬಳ್ಳಿ, ಕಾಡುಗಳೆಲ್ಲ ಬೆಳೆಯುತ್ತೆ ಇದು. ಈ ಬಳ್ಳಿನ ತರಿಸ್ಬಿಟ್ಟು ಹಾಕ್ತೀವಿ. ಈ ಬಳ್ಳಿ ಹೇಗೆ ಬೆಳ್ಕೊಂಡು ಹೋಗುತ್ತೆ ಹಾಗೇನೆ ನಮ್ಮ ತಲೆ ಕೂದಲು ಕೂಡ ಹಾಗೆ ಉದ್ದಕ್ಕೆ ಬೆಳೆಯುತ್ತೆ ಅಂತ ಒಂದು ಆಯುರ್ವೇದದಲ್ಲಿ ಹಾಗೂ ನಾಟಿ ವೈದ್ಯದಲ್ಲಿ ಒಂದು ಪ್ರತೀತಿ ಹಾಗೂ ಒಂದು ನಾಣ್ಣುಡಿ ಇದೆ. ಈ ಹರ್ಬ್ಸ್ ಎಲ್ಲ ಹಾಕಿ ನಮ್ಮ ಈ ಹೇರ್ ಆಯಿಲ್ ಮಾಡ್ತೀನಿ ನಾನು. ಸೊ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಸಾಕು ಅಂತ ಅನಿಸುತ್ತೆ. Thank you for watching. ನಮ್ಮ.